ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಯೋಗ ಮತ್ತು ವಿಜ್ಞಾನ ತರಗತಿಗಳು, ಸಮುದಾಯ ಭಜನಾ ಮಂದಿರ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಸ್ನೇಹಿತರೆ, ಶ್ರೀ ಕೆಂಚಾವಧೂತರು ಕೊಡಾಳು, ಪ್ರೀತಿ ಶಾಂತಿ ಸೌಹಾರ್ದತೆಗೆ ಹೆಸರಾದ ಕೊಡಾಳು ಒಂದು ಶ್ರೀ ಕ್ಷೇತ್ರ. ನಮ್ಮ ತಂದೆ ದಿವಂಗತ ಶ್ರೀ ದೇಮಯ್ಯನವರು ಮತ್ತು ತಾಯಿ ದಿವಂಗತ ಶ್ರೀ ಮಾರಕ್ಕನವರು, ಶ್ರೀಮತಿ ಮಾರಕ್ಕನವರು ಭಕ್ತರ ಭಜನಾ ಮಂದಿರ ಗೋಪನಹಳ್ಳಿಯಲ್ಲಿ ಅವರ ಜೊತೆಯಲ್ಲಿ ನನ್ನ ವಿಶೇಷ ಸಹಯೋಗ, ಅದರ ಪ್ರಭಾವವೇ ಈ ದಿನ ಈ ಒಂದು ಯೋಗ ಮತ್ತು ತರಗತಿ ಕ್ಲಾಸ್ಗಳಿಗೆ ನನಗೆ ಅವರೇ ನನಗೆ ಶಿಕ್ಷಕರು. ನನ್ನ ತಂದೆ ಮತ್ತು ತಾಯಿಯರ ನೆನಪಿನಲ್ಲಿ ನಾವೀಗ ಯೋಗ ಮತ್ತು ಅದರ ವಿಶೇಷತೆಗಳನ್ನು ನಿಧಾನವಾಗಿ ಮುಂದಿನ ತರಗತಿಗಳಲ್ಲಿ ನಾವು ತಿಳಿಯೋಣ. ಸದ್ಯಕ್ಕೆ ನಾವು ಪ್ರಸ್ತುತ ವಿಶೇಷವಾದ ಆಧುನಿಕ ಯುಗದಲ್ಲಿ ಟೋಟಲಿ ಹೇಳಬೇಕು ಅಂದರೆ ಏನದು ಫೋನು, ಮೊಬೈಲ್ ಫೋನ್ಗಳ ಹಾವಳಿಯನ್ನು ನಾನು ಈಗ ತುಂಬ ನೋಡ್ತಾ ಇದ್ದೇನೆ. ಮನೆಯಿಂದ ಕಾಲು ತೆಗೆದು ಹೊರಗಡೆ ಹೋದರೆ ಬೆಂಗಳೂರಿನಲ್ಲೇ ಅಲ್ಲ ರೀ, ಚಳ್ಳಕೆರೆ, ಗೋಪನಹಳ್ಳಿ, ರೆಡ್ಡಿಹಳ್ಳಿ, ಸಾಣಿಕೆರೆ, ಹೆಗ್ಗೆರೆ, ನಮ್ಮ ಹೊಟ್ಟೆಜನಕಪ್ಲೆ, ಇನ್ನೂ ಅನೇಕ ನನ್ನ ಸಹಪಾಠಿಗಳ ಜೊತೆಯಲ್ಲಿ ಒಡನಾಡಿ ಓಡಾಡುವಾಗ ಸದಾ ಮೊಬೈಲನ್ನು ಕೈಯಾಗಿ ಹಿಡ್ಕೊಂಡು ಕಿವಿಯಲ್ಲಿ ಇಟ್ಕೊಂಡಿರ್ತಾರೆ. ಇದನ್ನು ನಾನು ಗಮನಿಸ್ತಾ ಇದ್ದೀನಿ ಸ್ನೇಹಿತರೆ. ಇದರ ಬಗ್ಗೆ ಒಂದು ಅವಲೋಕನ ಮಾಡೋಣ.
ಪ್ರಸ್ತುತ ಡಿಜಿಟಲ್ ಜಗತ್ತು ಹೆಚ್ಚು ಮುಂದುವರೆದಿದೆ. ಖಂಡಿತ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸಿಕ್ಕಾಪಟ್ಟೆ ಮುಂದುವರೆದಿದೆ. ಜನರು ತಮ್ಮ ದೈನಂದಿನ ಜೀವನದಲ್ಲಿ ಮೊಬೈಲ್ ಫೋನ್ಗಳನ್ನು ಬಳಸುವ ಅಭ್ಯಾಸವನ್ನು ಹೊಂದಿದ್ದಾರೆ. ಹೇಳಿದ್ನಲ್ಲ, ಎಲ್ಲರ ಕೈಯಲ್ಲೂ ಮೊಬೈಲೇ, ಮೊಬೈಲ್ ಯುಗ ಇದು. ಇಂದು ವಿವಿಧ ಸಮಾಜಗಳ ಅಶಿಕ್ಷಿತ ಸಮುದಾಯಗಳಾದ ಕಾರ್ಮಿಕರು, ಅನಕ್ಷರಸ್ಥರು, ಭಿಕ್ಷುಕರು, ಬುಡಕಟ್ಟು ಜನಾಂಗದವರು, ವಿವಿಧ ಸಮಾಜಗಳ ಜನರಲ್ ಸೆಲ್ ಅಥವಾ ಮೊಬೈಲ್ ಫೋನ್ಗಳನ್ನು ಬಳಸ್ತಾರೆ. ಅದರಿಂದ ಡಿಜಿಟಲ್ ಜಗತ್ತು, ಸಾಮಾಜಿಕ ಮಾಧ್ಯಮ ಇತ್ಯಾದಿ ಬಳಕೆದಾರರು ವಿಷಯ ಅಥವಾ ಸಂದೇಶಗಳನ್ನು ವೀಕ್ಷಿಸಬಹುದು, ಹಂಚಿಕೊಳ್ಳಬಹುದು. ಕೆಲವರು ನಕಾರಾತ್ಮಕ ಪೋಸ್ಟ್ಗಳನ್ನು, ಅಶ್ಲೀಲ ದೃಶ್ಯಗಳನ್ನು, ಆಮೇಲೆ ಮನಸ್ಸಿಗೆ ಆಘಾತಕಾರಿಯಾಗಿ ಪರಿಣಾಮ ಆಗ್ತಕ್ಕಂಥ ದೃಶ್ಯಗಳನ್ನು, ಅನಾವಶ್ಯಕ ವಸ್ತುಸ್ಥಿತಿಗಳನ್ನು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾನಿಕಾರಕ ನಕಾರಾತ್ಮಕ ಪೋಸ್ಟ್, ಸುಳ್ಳು ವಿಷಯ ಅಥವಾ ವೈಯಕ್ತಿಕ ಮಾಹಿತಿ ಇತ್ಯಾದಿಗಳನ್ನು ಹಂಚಿಕೊಳ್ತಾರೆ. ಇದರಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಎಷ್ಟು ಅಂತಕ್ಕಂಥದ್ದು ಈ ಮೊಬೈಲನ್ನು ಬಳಸ್ತಕ್ಕಂಥವರ ವಿವೇಚನೆಗೆ ಬಿಟ್ಟಿದ್ದೇವೆ ಸ್ನೇಹಿತರೆ. ವಿಷಯ ಏನಪ್ಪ ಅಂದರೆ, ಶಾಲಾ ಮಕ್ಕಳು ಮೊಬೈಲ್ ಫೋನ್ ಬಳಸುವ ಪರಿಣಾಮ ಏನು? ಮಕ್ಕಳಿಗೆ ಯಾಕ್ರಿ ಫೋನು? ಹುಟ್ಟಿದ ಮಕ್ಕಳಿಂದ ಹಿಡಿದು 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸ್ವರೆಗೂ ಅವರಿಗೆ ಮೊಬೈಲ್ಗಳ ಅವಶ್ಯಕತೆ ಇಲ್ಲ. ಆದರೆ ಅವ್ರಿಗೆ ಯಾಕೆ ಕೊಡ್ತಾರೆ ಮಕ್ಕಳಿಗೆ? ತಂದೆ ತಾಯಿಗಳು ಅದನ್ನು ಗಮನಿಸಬೇಕು. ಇದು ಗಂಭೀರ ಪರಿಸ್ಥಿತಿಯನ್ನು ಮುಂದೆ ಎದುರಿಸಬೇಕಾಗ್ತದೆ. ಮುಂದೆ ನೀವು ಮಕ್ಕಳು ದೊಡ್ಡವರಾದ ನಂತರ, ಶಿಕ್ಷಿತರಾದ ನಂತರ ಅದನ್ನು ನೀವು ಎದುರಿಸಬೇಕಾಗ್ತದೆ. ಇವನ್ನ ಮೊಬೈಲ್ ಫೋನ್ಗಳನ್ನ ಅವಾಗ ಕೊಡಬೇಕೇ ವಿನಃ ಈಗಲೇ ಹುಟ್ಟಿದ ಮಕ್ಕಳಿಗೆಲ್ಲ ಮೊಬೈಲ್ ಕೊಡೋಕ್ಕೆ ಹೋಗಬಾರ್ದು. ಶಾಲಾ ಮಕ್ಕಳು ಮೊಬೈಲ್ ಫೋನ್ ಬಳಸುವ ಪರಿಣಾಮ ಮಾನಸಿಕ ಅಸಮತೋಲನ, ಮೆಂಟಲ್ ಇಲ್ನೆಸ್, ಮತ್ತು ಮಾನಸಿಕ ಅಸ್ವಸ್ಥತೆ, ಮಾನಸಿಕ ಅಸ್ವಸ್ಥತೆಗಳು ಮತ್ತು ರೋಗಗಳಿಗೆ ಕಾರಣವಾಗುತ್ತದೆ. ಬಹಳ ಗಂಭೀರವಾದ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ ಸ್ನೇಹಿತರೆ. ದೇಹಕ್ಕೆ ಮತ್ತು ಮನಸ್ಸಿಗೆ ಎರಡಕ್ಕೂ ಘಾಸಿಯನ್ನುಂಟು ಮಾಡ್ತಕ್ಕಂಥ ಈ ಮೊಬೈಲ್ಗಳು ಎಷ್ಟು ಬೇಕೋ ಅಷ್ಟನ್ನು ಬಳಸಬೇಕಾಗುತ್ತೆ. ಇದು ಎಲೆಕ್ಟ್ರಿಕ್ ಕರೆಂಟು ವಿದ್ಯುತ್ ಶಕ್ತಿಗಿಂತ ಡೇಂಜರಸ್ಸು. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ದಯಮಾಡಿ ಇದ್ರ ಬಗ್ಗೆ ಒಂದು ಸಮಾಲೋಚನೆ ಮಾಡೋಣ ನಾವೆಲ್ಲ ಸೇರಿಕೊಂಡು. ಈ ಕಾರಣದಿಂದಾಗಿ ಶಾಲೆಯಲ್ಲಿ ಹೋಗ್ತಕ್ಕಂಥ ಮಕ್ಕಳು ಏಕಾಗ್ರತೆಯನ್ನು ಸಾಧಿಸಲು ಹೆಣಗಾಡ್ತಾ ಇದ್ದಾರೆ. ಎಲ್ರಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೆ ಅವರಿಗೆ? ಮೊಬೈಲ್ಗಳು ನೋಡಿಕೊಂಡು ಇಲ್ಲದೆಲ್ಲ ಹುಳುಗಳು ಬಿಟ್ಕೊಂಡು ತಲೆ ಒಳಗಡೆ ತರಗತಿಗಳಲ್ಲಿ ಅವರು ಎಲ್ಲಿ ನೀವು ಕ್ಲಾಸ್ಗಳಲ್ಲಿ ಮಾಸ್ಟ್ರ್ ಹೇಳ್ಕೊಟ್ಟೋದನ್ನ ಕೇಳ್ತಾರೆ ಹೇಳ್ರಿ ನೋಡೋಣ. ನೆಟ್ಟಿಗೆ ಕಾನ್ಸಂಟ್ರೇಷನ್ನೇ ಇರೋದಿಲ್ಲ ಅವಕ್ಕೆ. ಅಂಥದ್ರಲ್ಲಿ ಈ ಮೊಬೈಲ್ಗಳು ಬೇರೆ. ಇನ್ನು ಸಾಮಾಜಿಕ ಬದುಕಿನಲ್ಲಿ ಅವರವರ ಕುಟುಂಬಗಳಲ್ಲಿ ಅನೇಕ ಥರದ ಏನು ಕಷ್ಟ ಕಾರ್ಪಣ್ಯಗಳು ಇವೆಲ್ಲ ಇರ್ತವೆ ಹಳ್ಳಿಗಳಲ್ಲಿ. ಅದರಲ್ಲೂ ಗ್ರಾಮೀಣ ಮಕ್ಕಳಿಗಂತೂ ಇದು ಬಹಳ ಡೇಂಜರಸ್ಸು. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು DMET social science discipline ಕಡೆಯಿಂದ. ನೀವು ಇದನ್ನು ಗಂಭೀರವಾಗಿ ತೆಕ್ಕೋಬೇಕಾಗತ್ತೆ ಇದನ್ನು. ಆಮೇಲೆ ಕುಸಿತಕ್ಕಂಥ ಶೈಕ್ಷಣಿಕ ಸಾಧನೆ, ಮಕ್ಕಳಿಗೆ ಜಾಸ್ತಿ ಮಾರ್ಕ್ಸ್ ಬರೋದಿಲ್ಲ, ಎಲ್ಲರೂ ಓದೋಕ್ಕಾಗಲ್ಲ. Because ಏನಪ್ಪ ಅಂದರೆ ಹೆಚ್ಚಿದ ಒತ್ತಡ ಮತ್ತು ಆತಂಕ. ಆದ್ದರಿಂದ DMET ಆವರಣದಲ್ಲಿ ವ್ಯಸನಿಗಳಿಗೆ ಮತ್ತು ಶಾಲೆಗೆ ಹೋಗುವ ಮಕ್ಕಳಿಗೆ ಸಲಹೆ ಮತ್ತು ಸಮಾಲೋಚನೆಗಳ ತರಗತಿಗಳನ್ನು ನಡೆಸೋದಕ್ಕೆ ಹಮ್ಮಿಕೊಂಡಿದೆ. ನೀವು ನಾಗರಿಕರು, ಗೋಪನಹಳ್ಳಿಯ ನಾಗರಿಕರು ಮತ್ತು ಸುತ್ತಮುತ್ತಲ ಹಳ್ಳಿಯ ಚಳ್ಳಕೆರೆ ತಾಲ್ಲೂಕಿನ, ಚಿತ್ರದುರ್ಗ ಜಿಲ್ಲೆಯ, ಕರ್ನಾಟಕದ ಎಲ್ಲ ಕಡೆಯಿಂದಲೂ ನಮ್ಮ DMET social science discipline ತರಗತಿಗಳನ್ನು, ವಿಶೇಷ ಕಾರ್ಯಕ್ರಮಗಳನ್ನು ನೀವು ಗಮನಿಸಬಹುದು ಸ್ನೇಹಿತರೆ. ಧನ್ಯವಾದಗಳು. ಯೋಗ ಮತ್ತು ವಿಜ್ಞಾನ ತರಗತಿಗಳ ಸಮುದಾಯ ಭಜನಾ ಮಂದಿರ. ಮತ್ತೊಮ್ಮೆ ನಮ್ಮ ಮಾತೃಶ್ರೀಯವರಿಗೆ, ಪಿತೃಶ್ರೀಯವರಿಗೆ ನಮಿಸುತ್ತಾ, ಕೊಳಾಳು ಗುರುಗಳಿಗೆ ಗುರುಭ್ಯೋ ನಮಃ. ಶ್ರೀ ಗುರು ಕೆಂಚಾವಧೂತ ದೂತರಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನಮ್ಮ ಕಾರ್ಯಕ್ರಮಗಳನ್ನು ಮುಗಿಸ್ತಾ ಇದ್ದೀವಿ. ಇದು ನಿಮಗೆ ಇಷ್ಟವಾದಲ್ಲಿ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ. ಯೋಗ ಮತ್ತು ವಿಜ್ಞಾನ ತರಗತಿಗಳ ಸಮುದಾಯ ಭಜನಾ ಮಂದಿರಕ್ಕೆ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು.